Hi guys, welcome back to my channel. ಬೆಳಗ್ಗೆಯಿಂದ ವ್ಲಾಗನ್ನು ಶುರು ಮಾಡಿದ್ದೀನಿ. ಇವತ್ತು ಸ್ನಾನ ಎಲ್ಲ ಮಾಡಿ ಪೂಜೆಯಿಂದ ವ್ಲಾಗನ್ನು ಶುರು ಮಾಡಿದ್ದೀನಿ. ನೋಡುವ ಇವತ್ತಿನ ದಿವಸ ಹೇಗಾಗುತ್ತಂತ.
ಬೆಳಿಗ್ಗೆ ಬೆಳಿಗ್ಗೆ ಕಣ್ಣೀರು ಬರ್ತದೆ, ಯಾಕಂದ್ರೆ ಈರುಳ್ಳಿ ಕಟ್ ಮಾಡಿದೆ. ಇವತ್ತು ಉದ್ದಿನ ದೋಸೆದು ಸ್ವಲ್ಪ ಹಿಟ್ಟುಂಟು, ಅದಕ್ಕೆ ನಾನು ಸ್ವಲ್ಪ ಆನಿಯನ್ ಎಲ್ಲ ಹಾಕಿ ಒಂಚೂರು ಸ್ಪೆಷಲ್ ಆಗಿ ಮಾಡೋಣ ಅಂತ ಹೇಳಿ. ಆಕ್ಚುಲಿ ಅದು ನಿನ್ನೆದು ಹಿಟ್ಟು, ಹಾಗೆ ನಾನು ಅದೇ ಇವತ್ತು ದೋಸೆ ಮಾಡ್ಕೊಳ್ಳುವ ಅಂದ್ಕೊಂಡೆ. ಉದ್ದಿನ ದೋಸೆ ಎಲ್ಲ ಮಾಡಿದ್ರೆ ನಮ್ಮನೆಯಲ್ಲಿ ಸ್ವಲ್ಪ ನಾನು ಜಾಸ್ತಿನೇ ಕಡ್ದಿರ್ತೀನಿ, ಯಾಕಂದ್ರೆ ಪ್ರಾಗ್ಯಂಗೆ ಇಷ್ಟ. ಸೊ ಹಾಗಾಗಿ ನಂಗೆ ಒಂಚೂರು ಆನಿಯನ್ ಹಾಕಿ ಮಾಡುವ ಅಂತ ಹೇಳಿ ಒಳ್ಳೆ ಆಗ್ತದೆ. ಆನಿಯನ್ ಸ್ವಲ್ಪ ಹಸಿಮೆಣಸು, ಕ್ಯಾರೆಟ್ ಇದ್ರೆ ಕ್ಯಾರೆಟ್ ತುರಿ ಎಲ್ಲ ಮಾಡಿ ಹಾಕಿದ್ರೆ ಒಂದ್ ಸ್ವಲ್ಪ ಸ್ಪೆಷಲ್ ಆಗಿ ನೀವು ಮಾಡ್ಬೋದು. ಹಾಗೆ ನೋಡಿ, ಚಟ್ನಿ ಬೆಳಗ್ಗೆನೆ ಮಾಡಿಟ್ಟಿದ್ದೆ. ಈಗ ನಾನು ಮಾತ್ರ ತಿಂಡಿ ತಿನ್ಬೇಕು. ಹಾಗೆ ಇವತ್ತು ಎಡಿಟಿಂಗ್ ಕೂಡ ಇದೆ, ಅದು ಕೂಡ ಆಗ್ಬೇಕು. ಮತ್ತೆ ರಿಲಯನ್ಸಿಗೆ ಹೋಗಕ್ಕಿದೆ. ತರಕಾರಿ ಆಗಿದ್ರೆ ನಾನು ಆನ್ಲೈನಲ್ಲಿ ಆರ್ಡರ್ ಮಾಡ್ಬಿಡ್ತಿದ್ದೆ. ನನಗೆ ಸ್ವಲ್ಪ ರೈಸ್ ಎಲ್ಲ ಬೇಕಿತ್ತು, ಹಾಗಾಗಿ ಹೋಗಿ ತಗೊಂಡ್ ಬರ್ಬೇಕು. ಇವಾಗತ್ತು ವಿಡಿಯೋ ಹಾಕಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ಹಾಗೆ ಫಸ್ಟ್ ನಾನು ರಿಲಯನ್ಸಿಗೆ ಹೋಗಿ ಬರ್ಬೇಕು, ಬೆಳಗ್ಗೆನೆ ಹೋಗ್ಬೇಕು. ಇವತ್ತು ಬುಧವಾರ ಅಲ್ಲ, ಸ್ವಲ್ಪ ಚೆನ್ನಾಗಿರೋ ತರಕಾರಿ ರಿಲಯನ್ಸ್ ಅಲ್ಲಿ ಸಿಗುತ್ತೆ. ನಂಗೇನ ತುಂಬಾ ತರಕಾರಿ ಬೇಡ, ಆದ್ರೂ ಸ್ವಲ್ಪ ಚೆನ್ನಾಗಿರೋದೆಲ್ಲ ಸಿಗ್ತದೆ. ಹಾಗೆ ತುಂಬಾ ದಿವಸ ಆಯ್ತು ಪಲಾವ್ ಮಾಡಿಲ್ಲ. ಇವತ್ತು ತುಂಬಾ ದಿವಸದ ಮೇಲೆ ಇವತ್ತು ಪಲಾವ್ ಮಾಡುವ ಅಂತ ಅನ್ಕೊಂಡಿದ್ದೆ. ಅದಕ್ಕೆ ನಂಗೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಮತ್ತೆ ಇದು ಕ್ಯಾರೆಟ್, ಬೀನ್ಸ್ ಎಲ್ಲ ಬೇಕು. ಹಾಗಾಗಿ ಸ್ವಲ್ಪ ಸ್ವಲ್ಪ ತಗೊಂಡ್ಬರುವ ಅಂತ ಇದ್ದೀನಿ. ಫಸ್ಟ್ ಎಂತಕ್ಕೂ ಫಸ್ಟು ಟಿಫನ್ ಒಂದು ಮಾಡಿಕೊಂಡು ಮತ್ತೆ ಹೊರಡುದು. ಹಾಗೆ ಬಿಸಿಲಿದೆ ಇವತ್ತು. ನಂಗೆ ಮಳೆ ಇದ್ರೂ ಪರವಾಗಿಲ್ಲ, ನಂಗೆ ಈ ಬಿಸಿಲು ಇಷ್ಟನೇ ಆಗಲ್ಲ. ಯಾಕಂದ್ರೆ ಫುಲ್ಲು ಶೆಕೆ ಶೆಕೆ. ನಂಗಂತೂ ಹೊರಗಡೆ ಹೋದ ತಕ್ಷಣ ಬೆವರು ಬಂದ್ಬಿಡುತ್ತೆ, ಇಡೀ ಮುಖದಲ್ಲೆಲ್ಲ ನೀರು ಹಾಗೆ ಇಳೀತಾ ಇರ್ತದೆ. ಓಕೆ, ಫಸ್ಟ್ ಒಂದು ತಿಂಡಿ ಮಾಡ್ಕೊಳ್ಳುವ, ಆಮೇಲೆ ಮತ್ತೆ ಎಂತ ಅಂತ ನೋಡುದು. ಪೂಜೆ ಆಯ್ತು.
ಹಾಗೆ ಇವಾಗ ದೋಸೆ ಮಾಡ್ತಾ ಇದ್ದೀನಿ. ತುಂಬ ಜನ ನಾನು ಡೈಲಿ ವ್ಲಾಗ್ ಹಾಕ್ತೀನಿ ಅಂತ ಹೇಳೋದಕ್ಕೆ ತುಂಬಾ ಸಪೋರ್ಟ್ ಮಾಡಿ ಮೆಸೇಜ್ ಮಾಡಿದ್ದೀರಾ. ಹಾಗೆ ನನ್ನೊಂದು ಸಿಂಪಲ್ ರೊಟೀನ್ ಆಯಿತಾ, ನಂದು ಸಿಂಪಲ್ ಲೈಫು. ತುಂಬ ನಾನು ನಿಮಗೆ ಆಡಂಬರವಾಗಿ ನನ್ನ ಜೀವನನ ತೋರಿಸೋದು ಇಲ್ಲ. ನಾನು ಇರೋದೇ ಹೇಗೆ, ನಾನು ಹೇಗಿದ್ರೂ ನಾನು ಸಿಂಪಲ್ ಆಗಿರೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಎಲ್ಲರ ಜೊತೆನೂ ಚೆನ್ನಾಗಿರಬೇಕು ಅನ್ನೋದು ನನ್ನ ಇಷ್ಟ. ಸೊ ತುಂಬ ಜನ ಮೆಸೇಜ್ ಮಾಡಿದ್ರಿ, ಡೈಲಿ ವ್ಲಾಗ್ ಮಾಡಿ ನಾವು ನೋಡ್ತೀವಿ, ಸಪೋರ್ಟ್ ಮಾಡ್ತೀವಿ ಅಂತ. Thank you so much. ನಿಮ್ಮ ಸಪೋರ್ಟ್ ಅನ್ನೋದು ನನಗೆ ತುಂಬಾ ಇಂಪಾರ್ಟೆಂಟ್ ಆಯಿತಾ.
ಓಕೆ, ಇವಾಗ ಹೊರಟಿದ್ದೀನಿ. ಬೆಳಗ್ಗೆನೆ ಬೇಗ ಹೋಗಿ ತಗೊಂಡ್ ಬರೋಣ ಅಂದ್ಕೊಂಡೆ. ವಿಡಿಯೋ ಕೂಡ ಎಡಿಟಿಂಗ್ ಮಾಡೋದಿತ್ತು, ಎಡಿಟಿಂಗ್ ಮಾಡಿ ವಿಡಿಯೋ ಅಪ್ಲೋಡ್ ಮಾಡಿ ಹಾಗೆ ಅಡುಗೆ ಮಾಡಿಟ್ಟು ಇವಾಗ ಹೊರಟಿದ್ದೀನಿ. ಗಂಟೆ ಬಂದು 12:20 ಆಯ್ತು. ಇನ್ನಾಗುತ್ತೆ ಹೋಗಿ ಬರೋದ್ರೊಳಗೆ 1, 1:30, 1:45, 2 ಗಂಟೆ ಆಗುತ್ತೆ. ಯಾಕಂದ್ರೆ ಅಲ್ಲಿ ಹೋದ್ಮೇಲೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಸ್ವಲ್ಪ ತಗೊಳಕಿರ್ಲಿ, ಜಾಸ್ತಿ ತಗೊಳಕಿರ್ಲಿ, ಸುಮ್ಮನೆ ಆ ಕಡೆ ಈ ಕಡೆ ಎಲ್ಲ ಸುತ್ತಾಡ್ಕೊಂಡು ಅಲ್ಲಿ ಇಲ್ಲಿ ನೋಡ್ಕೊಂಡ ಬರೋದ್ರೊಳಗೆ ಆಗ್ತದೆ ಟೈಮ್. ಹೊರಟಿದ್ದೀನಿ.
ಬಂದು ಊಟ ಮಾಡ್ಬೋದಲ್ಲ ಅಂತ ಹೇಳಿ ಅಡುಗೆನ ಮಾಡಿಟ್ಟೆ. ಸೊ ಹೋಗುದು, ವಿಡಿಯೋ ಮಾಡೋಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ, ಆದರೆ ಮಾಡ್ತೀನಿ. ಯಾಕಂದರೆ ಯಾರಾದರೂ ಇದ್ದರೆ ವಿಡಿಯೋಸ್ ಮಾಡ್ಬೋದು, ಇಲ್ಲಾಂದರೆ ವಿಡಿಯೋಸ್ ಮಾಡೋಕ್ಕೆ ಕಷ್ಟ. ನೋಡುವ, ಮತ್ತೆ ಬಂದಮೇಲೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಹೀಗೆ ರೆಡಿಯಾಗಿದ್ದೀನಿ ಸಿಂಪಲಾಗಿ, ಎಂತ ರೆಡಿ ಆಗೋದಿಲ್ಲ. ಮುಖಕ್ಕೆ ನಾನೊಂದು ಮಾಯ್ಶ್ಚರೈಸರ್, ಒಂದು ಸನ್ಸ್ಕ್ರೀನ್ ಲೋಷನ್ ಹಾಕೊಂಡಿದ್ದೀನಿ ಅಷ್ಟೇ. ಯಾಕಂದರೆ ಈಗ ಹೊರಗೆ ಬಿಸಿಲು ಉಂಟಲ್ಲ, ಹೋದ ತಕ್ಷಣ ನನಗೆ ಬೆವ್ತು ಬರೋಕ್ಕೆ ಶುರು ಆಗುತ್ತೆ. ಮತ್ತು ಎಂತ ಹಾಕೊಂಡ್ರು ವೇಸ್ಟ್ ಅದು ಅಂದ್ಕೊಂಡು ಇಷ್ಟೇ ರೆಡಿಯಾಗಿದ್ದೀನಿ ಸಿಂಪಲ್ ಆಗಿ. ಒಂದು ಲೈಟಾಗಿ ಒಂದು ಲಿಪ್ಸ್ಟಿಕ್ ಹಾಕೊಂಡಿದ್ದೀನಿ. ಲಿಪ್ಸ್ಟಿಕ್ ಹಾಕಿಲ್ಲ ಅಂದರೆ ನನಗೆ ಹೊರಗಡೆ ಹೋಗೋಕ್ಕೆ ಇಷ್ಟ ಆಗಲ್ಲ. ಲೈಟಾಗಿ ಹಾಕೋದು ನಾನು, ಡಾರ್ಕ್ ಆಗಿ ಏನಷ್ಟು ಹಾಕಲ್ಲ. ಓಕೆ, ಹೀಗೆ ಸಿಂಪಲ್ ಆಗಿ ರೆಡಿಯಾಗಿದೆ. ಮನೆಗೆ ಬಂದೆ, ಟೈಮ್ ಬಂದು 2 ಗಂಟೆ ಆಯಿತು. ಈ ರಿಲಯನ್ಸ್ ಅಥವಾ ಡಿ ಮಾರ್ಟ್, ನೀವು ಯಾವುದೇ ಶಾಪಿಂಗ್ ಮಾಲಿಗೆ ಹೋಗಿ ಟೈಮ್ ಆಗಿದ್ದು ಗೊತ್ತೇ ಆಗಲ್ಲ. ಸುಮ್ಮನೆ ನಮ್ಮ ಅವಶ್ಯಕತೆ ಏನಿರೋದು ಅದನ್ನ ತೆಗಿಯೋಕೆ ಹೋಗಿರ್ತೀವಿ, ಅಲ್ಲಿ ಇನ್ನೊಂದೇನೋ ನಮ್ಗೆ ಕಮ್ಮಿ ಕಾಣಿಸಿರುತ್ತಾ ಅದನ್ನ ಕೂಡ ತಗೊಂಡು ಸುಮ್ಮನೆ ಎಲ್ಲ ನೋಡ್ಕೊಂಡು ತಿರ್ಗಾಡ್ಕೊಂಡು ಬರೋದ್ರೊಳಗೆ ಆಗತ್ತೆ ಅಲ್ಲಿ ಟೈಮು. ನಾವು ಹೇಳಿದ ಟೈಮ್ಗಿಂತ ಅಲ್ಲಿ ಜಾಸ್ತಿನೇ ಆಗುತ್ತೆ, ಟೈಮ್ ಹೋಗಿದ್ದು ಗೊತ್ತಾಗಲ್ಲ. ಹಾಗೆ ನಾನು ಏನೇನು ತಂದೆ ಅಂತ ಹೇಳ್ತೀನಿ. ಇಲ್ಲಿ ನೋಡಿ, 2 kg ಈರುಳ್ಳಿ ಇದೆಂತ ಅಂದ್ರೆ 700ಕ್ಕಿಂತ ಮೇಲೆ ಇರಬೇಕು. 750 ಅಬೌವ್ ನಿಮ್ದು ಬಿಲ್ ಆದ್ರೆ ಒಂದು 2 kg ಈರುಳ್ಳಿಗೆ 18 ರೂಪಾಯಿ ಅಂತೆ. ಇದು ನಾನು ತಗೊಂಡೆ, ತಂದಿಟ್ಕೊಳ್ಳುವ ಅಂತೇಳಿ. ಹಾಗೆ ನಾನು ಮೊನ್ನೆ 5 ರುಪೀಸಿಗೆ ಕೂಡ 1 kg ತಗೊಬಂದಿದ್ದೆ. ಇದನ್ನು ತಗೊಂಡೆ. ನಂಗೇನಷ್ಟು ಯೂಸ್ ಇಲ್ಲ, ಆದರೂ ಇರಲಿ ಅಂತ ತಗೊಂಡೆ, 18 ರೂಪಾಯಿ ಎಲ್ಲ ಅಂತ. ಆಮೇಲೆ ಇದು ಸ್ನ್ಯಾಕ್ಸ್ ಮಿಕ್ಸರ್. ಆಮೇಲೆ ಇದು ಮಾಡಲಿಕ್ಕೆ ಚುರ್ಮುರಿ ಮಾಡ್ಕೊಡೋಣ ಸಂಜೆ ಸ್ನ್ಯಾಕ್ಸಿಗೆ. ಹೊರಗಡೆದು ನಾವು ಏನೋ ತಂದು ತಿನ್ನೋದಕ್ಕಿಂತ ನಾವು ಮನೇಲೇ ಮಾಡ್ಕೊಳ್ಳುವ, ಸ್ವಲ್ಪ ಹೊಟ್ಟೆ ತುಂಬ್ದಾಗು ಅನ್ನಿಸ್ತದೆ. ಸೊ ಹಾಗಾಗಿ ಇದೊಂದು ತಗೊಂಡೆ ಪ್ಯಾಕ್. ಜ್ಯೂಸ್ ಅಂತಾಳೆ ನೋಡಿ. ಬಾದಾಮ್ ಮಿಲ್ಕ್ 3 ತಗೊಂಡು ಬಂದೆ. ಇದನ್ನು ಹಾಗೆ ಇಡುದು ಫ್ರಿಜ್ಜಲ್ಲಿಟ್ಟು ಒಂದೊಂದೇ ಕೊಡುದು. ಒಂದೇ ಸಲ ಎಲ್ಲ ಕೊಟ್ಟರೆ ತೋರಿಸ್ಬಾರ್ದು, ತೋರಿಸಿದ್ರೆ ಒಂದೇ ದಿವಸ ಎಲ್ಲ ಖಾಲಿ ಆಗ್ತದೆ. ಅದಕ್ಕೆ ಒಂದು 3 ತಂದಿಟ್ಟಿದ್ದೀನಿ ಬಾದಾಮ್ ಮಿಲ್ಕ್. ಆಮೇಲೆ ಇದೆ ಅಂತ ಇದು ಮೊಸರು ನೋಡಿ, ಮೊಸರು ಜೋರು ಹಸಿವೆ ಆಗ್ತಾ ಉಂಟು. ಹೊರಗಡೆಯಿಂದ ಬಂದೆಲ್ಲ ಒಂಥರ ಅಲರ್ಜಿ ಆದಾಗ ಶೀತ ಆಗಿದೆ ಅಂತ ಇದ್ದಾನೆ. ಇದೆ ಅಂತ ಇದು ಪೊಟ್ಯಾಟೊ, ಆಮೇಲೆ ಬಾದಾಮ್, ಆಮೇಲೆ ಇದು ಒಂದೇ ತಂದಿದ್ದು ನಾನು, ನನಗೆ ಆಗುದಿಲ್ಲ ಸೌತೆಕಾಯಿ ಅಷ್ಟು. ತಂದರೆ ತಿನ್ಬೇಕು ಅನ್ನೋ ಆಸೆ, ತಿಂದರೆ ಒಂಥರ ಜಾಸ್ತಿ ಕೋಲ್ಡ್ ಆಗ್ಬಿಡುತ್ತೆ. ನೋಡೋಣ, ಏನೂ ಆಗಿಲ್ಲ ಅಂದ್ರೆ ತರ್ಸೋಣ ಅಂತ ಸುಮ್ಮನೆ. ಇದೆ ಅಂತ ಕ್ಯಾಪ್ಸಿಕಮ್. ನಂಗೆ ಜೋರು ಹಸಿವೆ ಆಗ್ತಿದೆ, ಒಂದು ಬನಾನ ತಿಂದ್ಬಿಡ್ತೀನಿ.
ನಿಜ ಹಸಿವೆ ತಡ್ಕೊಳಕ್ಕಾಗಲ್ಲ, ಒಂದು ಬನಾನ ತಿಂದ್ಬಿಡ್ತೀನಿ. ಎಷ್ಟು ಹಸಿವೆ ಆಯ್ತು ಅಂದರೆ ಹೊಟ್ಟೆ ಚುರುಗುಡ್ತಾಯ್ತು ನಂಗೆ. ಆ ಮೂಮೆಂಟ್ ಏನೂ ತಿಂದಿಲ್ಲ ಅಂದ್ರೆ ಆಗಲ್ಲ. ಎಷ್ಟು ಹಸಿವೆ ಆಗ್ತದೆ ಅಂದರೆ ತುಂಬ ಹಸಿವೆ ಆಗ್ತದೆ ನನಗೆ. 1:30 ಒಳಗೆಲ್ಲ ಇವಾಗ ಊಟ ಮಾಡಿಬಿಡ್ಬೇಕು, ಹಸಿವೆ ತಡ್ಕೊಳಕ್ಕಾಗಲ್ಲ. ಇಲ್ಲಾಂದರೆ ಏನಾದರೂ ತಿನ್ನಬೇಕು ಮಿಡಲಲ್ಲಿ. ನೋಡಿ 10 ರೂಪಾಯಿ ಒಂದು ನುಗ್ಗೆಕಾಯಿಗೆ. ಹಾಗೆ ಬದನೆಕಾಯಿ ತೊಗೊಬಂದಿದ್ದೀನಿ. ಬದನೆಕಾಯಿ ಮತ್ತು ನುಗ್ಗೆಕಾಯಿ ಹಾಕಿ ಸಾರು ಮಾಡುವ ಅಂತ ಹೇಳಿ. ತುಂಬಾ ಒಳ್ಳೆಯದು, ಬಟ್ ಒಂದೇ ತಗೊಬಂದಿರೋದು, ಒಂದಕ್ಕೆ 10 ರೂಪಾಯಿ. ಎಲ್ಲ ಮಾಡಿ ನಾನು ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಫಸ್ಟ್ ಒಂದು ಊಟ ಮಾಡ್ಕೊತೀನಿ, ಇದನ್ನೆಲ್ಲ ಜೋಡಿಸಿಡ್ಬೇಕಿನ್ನು, ಅದಕ್ಕಿಂತ ಮುಂಚೆ ಊಟವನ್ನು ಮಾಡ್ಕೊತೀನಿ.
ಹಾಗೆ ತಂದಿರೋ ತರಕಾರಿನೆಲ್ಲ ತೊಳೆದುಬಿಟ್ಟು ಒಂದು ಬಟ್ಟೆ ಮೇಲೆ ಹೀಗೆ ಇಟ್ಟಿದ್ದೀನಿ. ಇದೆಲ್ಲ ಸ್ವಲ್ಪ ನೀರ ಇರೋದೆಲ್ಲ ಆರಿ ಹೋದ್ಮೇಲೆ ಫುಲ್ ಡ್ರೈ ಆದಮೇಲೆ ಒರೆಸ್ಬಿಟ್ಟು ಕ್ಲೀನಾಗಿ ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ನೀರಿನ ಅಂಶ ಇದ್ದರೆ ಬೇಗ ಹಾಳಾಗಿಬಿಡುತ್ತೆ. ಹಾಗಾಗಿ ಇವಾಗ ನಾನು ಬೆಂಡೆಕಾಯಿ ಸಾಂಬಾರು ಮಾಡುವ ಅಂತ ಹೇಳಿ ರೆಡಿ ಮಾಡ್ಕೊಂಡಿದ್ದೀನಿ. ಬೆಂಡೆಕಾಯಿಗೆ ಎಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಮಸಾಲೆ ಕೂಡ ರುಬ್ಬಿ ಆಯಿತು. ಇವಾಗ ಸಾಂಬಾರು ಮಾಡಲಿಕ್ಕೆ ಒಂದು ಒಗ್ಗರಣೆ ಹಾಕ್ತಾಯಿದ್ದೀನಿ. ಸ್ಟಾರ್ಟಿಂಗಲ್ಲೇ ನಾನು ಒಗ್ಗರಣೆ ಮಾಡ್ಕೊಬಿಡ್ತೀನಿ ಬೆಂಡೆಕಾಯಿ ಸಾಂಬಾರು ಮಾಡುವಾಗ. ಹಾಗೆ ಟೊಮೆಟೊ, ಈರುಳ್ಳಿ ಎಲ್ಲ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮತ್ತು ಏನಂದರೆ ಟೊಮೆಟೊ ಎಲ್ಲ ಚೆನ್ನಾಗಿ ಬೇಯಬೇಕು. ಬೆಂದಮೇಲೆ ನಾನು ಹಾಕ್ತೀನಿ, ಯಾಕಂದರೆ ಬೇಗ ಹಾಕಿದರೆ ಟೊಮೆಟೊ ಬೇಯಲ್ಲ. ಹಾಗಾಗಿ ಸ್ವಲ್ಪ ಸಾಲ್ಟ್ ಎಲ್ಲ ಹಾಕಿ ಬೇಗ ಬೇಯುತ್ತೆ ಸಾಲ್ಟ್ ಹಾಕಿದರೆ. ಹಾಗೆ ಬಾದಾಮ್ ಕೂಡ ಕವರಲ್ಲೇ ಇಟ್ಟುಬಿಡ್ತೀನಿ. ಮತ್ತು ಈ ಮಳೆಗಾಲದಲ್ಲಿ ಬೇಗ ಮೆತ್ತಗಾಗ್ಬಿಡುತ್ತೆ. ಹಾಗಾಗಿ ಇವಾಗ ಬೆಂಡೆಕಾಯಿ ಏನು ಫ್ರೈ ಮಾಡ್ಕೊಂಡಿದ್ದೆ ಅದನ್ನು ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ರುಬ್ಬಿಟ್ಕೊಂಡಿರೋ ಮಸಾಲೆನೇ ಹಾಕ್ತೀನಿ. ನೋಡಿ, ಇಷ್ಟು ತೆಳ್ಳಗೆ ಮಾಡ್ಕೊಂಡಿದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡ್ರೆ ಬೆಂಡೆಕಾಯಿ ಸಾಂಬಾರು ರೆಡಿ ಆಯಿತು.
ಓಡ್ಬೇಡ ಓಡ್ಬೇಡ, ಗಾಡಿ ಎಲ್ಲ ಬರ್ತಾ ಇರುತ್ತೆ, ಬಾ ಪುಟ್ಟ, ಒಟ್ಟಿಗೆ ಹೋಗೋಣ. ಇಲ್ಲಿ ನಿಲ್ಲು. ಸುಮ್ಮನೆ ಹೋದ್ರೆ ಆಗೋದೇ ಇಲ್ಲಲ್ಲ ನಿಂಗೆ.
ಹೊಸ ಮನೆ ಕಾಣಿದ್ರಿ.
ಹೊಸ ಮನೆ ಯಾರು?
ನಾವು ಗೇಟ್ ಇಂದ ಓಪನ್ ಇರಬೇಕು.
ನಡೀರಿ, ಒಳಗೆ ಅರ್ಧ ದಾರಿಗೆ ಬಂದು ಬಿಟ್ಟಿದ್ರಲ್ಲ ಪ್ರಾಗ್ಯ.
ಇವತ್ತು ನಿಮಗೊಂದು ಖುಷಿ ವಿಚಾರ ಇದೆ.
ಏನು ಖುಷಿ ವಿಚಾರ?
ನೀವು ಇಲ್ಲಿ ತೋರಿಸಿ ಕ್ಯಾಮ್ರಾನ.
ತಡಿ, ಯಾಕೆ ಸಮೋಸ ಮತ್ತೆ ಜ್ಯೂಸು ಯಾಕೆ ಕೊಟ್ಟಿದ್ದು?
ಹೌದು, ಸುಮ್ಮನೆ ಹೀಗೆ ಯಾರು ಸ್ಪೆಷಲ್ ಆಗಿ ಬಂದಿದ್ದಾರೋ ಅವರಿಗೆ ತಗೋದು, ಒಂದರಲ್ಲಿ ಒಂದು ತಗೋ.
ಹಾಂ, ಮತ್ತೆಂತೆಲ್ಲ ಇದ್ದಿತ್ತ ತಿಂಬೋಕೆ?
ನಾನು ಒಂದೇ ತಗೊಂಡೆ, ನಾನು ಸುಮ್ಮನೆ ವೇಸ್ಟ್ ಮಾಡ್ತೇನೆ.
ಹೌದಾ, ಎರಡು ತಗೋಬೋದಿತ್ತಾ?
ಹಾಂ, ಎರಡು ತಗೋಬೋದು.
ಎರಡು ತಿನ್ನುವಷ್ಟು ಒಳ್ಳೆ ಹುಡುಗಿ ನೀನಲ್ಲ.
ಜ್ಯೂಸಸ್ ಇತ್ತು, 3 ಜ್ಯೂಸಸ್.
ಹ್ಞೂ
ಅದು ಯಾವ ಜ್ಯೂಸಸ್ ಚಾಯ್ಸ್ ಮಾಡಿದೆ ನಾನು? ಒಂದು ಮ್ಯಾಂಗೋ, ಒಂದು ಸ್ಟ್ರಾಬೆರಿ, ಒಂದು ಸ್ಪ್ರೈಟ್.
ಹ್ಞೂ ಹ್ಞೂ ಹ್ಞೂ
ನಾನು ಸ್ಪ್ರೈಟ್ ಬೇಡ ಎಷ್ಟು, ನಾನು ಸ್ಪ್ರೈಟ್ ಬೇಡ ಅಂತ ಎಷ್ಟು ವಾರ ಆಯ್ತು ಅಂತ
ಕಾಲು ತೊಳ್ಕೊ, ಕಾಲು ತೊಳಿ, ಕಾಲು ತೊಳ್ಕೊ ನೀಟಾಗಿ
ಬರ್ತದಲ್ಲ.
ಹೋಗ್ತದೆ.
ನೋಡಿ ಭೃಂಗರಾಜ ಹೇಗಾಗಿದೆ ನೋಡಿ. ಆಮೇಲೆ ಶುಂಠಿ ಆಗಿದೆ. ಕೆಲವೊಂದು ಗಿಡಗಳನ್ನ ಇಟ್ಟಿದ್ದೀನಿ, ಇವಾಗ ಜಾಸ್ತಿ ಮೇಂಟೈನ್ ಮಾಡ್ತಿಲ್ಲ ನಾನು.
ಒಂದು ಆಸೆ ಉಂಟಂತೆ, ದೊಡ್ಡ ಆಸೆ. ಅದೊಂದು ಈಡೇರಿಸ್ಬಿಟ್ರೆ ಅವಳಿಗೆ ಭಾರಿ ಖುಷಿ ಆಗುತ್ತೆ. ಏನು ಆಸೆ ಹೇಳು? ಮಮ್ಮಿ ಒಂದು ಚಾಕ್ಲೇಟ್ ಅಂಗಡಿ ಮಾಡ್ಬೇಕಂತೆ, ಚಾಕ್ಲೇಟ್ ಶಾಪ್ ಅಲ್ಲ?
ಅದನ್ನ ಓಪನ್ ಮಾಡಿದ್ರೆ ನನಗೆ ಭಾರಿ ಖುಷಿ ಆಗ್ತಂತೆ.
ಹೌದು, ಅದೇ ಎಲ್ಲಾದ್ರೂ ಇನ್ ಕೇಸ್ ನಾನು ಚಾಕ್ಲೇಟ್ ಶಾಪ್ ಓಪನ್ ಮಾಡಿದೆ ಅಂತ ತಿಳ್ಕೊ, ಎಂತ ಆಗತ್ತೆ ಹೇಳು?
ಎಲ್ಲ
ಚಾಕ್ಲೇಟ್ ಶಾಪ್ ಅನ್ನೋದು ಒಂದ್ ವಾರ ಮಾತ್ರ ಓಪನ್ ಇರುತ್ತೆ, ಒಂದ್ ವಾರದ ಮೇಲೆ ಅದು ಕ್ಲೋಸ್ ಆಗ್ಬಿಡುತ್ತೆ. ಯಾಕೆ ಹೇಳು?
ಇಲ್ಲ
ಹಾ, ಆಮೇಲೆ ಪ್ರಾಗ್ಯ ಚಾಕ್ಲೇಟ್ ತಿಂದು ತಿಂದು ನಂಗೆ ಲಾಸ್ ಆಗಿ ನಾನು ಕ್ಲೋಸ್ ಮಾಡ್ತೀನಿ. ಮತ್ತೆ ಆಲ್ರೆಡಿ ಈಗ ಕರಿ ಕರಿ ಹಲ್ಲಿದ್ದಾವೆ,
ಅಷ್ಟು ಚಾಕ್ಲೇಟ್ ನಾನು
ತಿನ್ನಲ್ಲ ತಿನ್ನಲ್ಲ. ಆಮೇಲೆ ಕಪ್ ಕಪ್ ಹಲ್ಲಿದ್ದಾವಲ್ಲ, ಅದು ಈಗ ಹೊಸದಾಗಿ ಬಿಳಿ ಬಿಳಿ ಹಲ್ಲು ಬಂದಿದೆಯಲ್ಲ, ಅದಕ್ಕೂ
ಈಗ ಮಮ್ಮಿ ನನಗೆ ಒಂದು ಗಿಫ್ಟ್ ಕೊಡ್ತಾಳೆ, ನೋಡೋಣ ಯಾವ ಅದು ಗಿಫ್ಟ್ ಅಲ್ಲ ಸರ್ಜರಿ, ಸರ್ಪ್ರೈಸ್ ಕೊಡ್ತಾಳೆ, ನೋಡೋಣ ಯಾವ್ದಂತ.
ಸರ್ಪ್ರೈಸ್.
ನೀವು ನೋಡಿದ್ರೆ ಹೇಳಿ, ಹೇಳ್ಬೇಡಿ, ಅವಳಮ್ಮ ಬೈತಾಳೆ. ಅದಕ್ಕೆ ಈಗ ನೀವು ಸರ್ಪ್ರೈಸ್ನ ನೋಡೋಕ್ಕೆ ಸ್ಟಾರ್ಟ್ ಆಗಿದ್ದೀರಾ, ರೆಡಿಯಾಗಿರಿ ಸರ್ಪ್ರೈಸ್ ನೋಡೋಕ್ಕೆ. ನನಗೆ
ನೀನ್ ರೆಡಿ ಆಗಿರು ಫಸ್ಟ್. ತಗೋ ತಗೋ.
ಏನು ಓ ಜ್ಯೂಸು, ನನಗೆ ಅದೇ ಸೌಂಡ್ ಕೇಳಿಸ್ತಾ ಇತ್ತು. Don't want to take afterwards. Juice ಸಿಕ್ಕಿದೆ ನನಗೆ. ಇದು ಜ್ಯೂಸ್ ನನ್ನ ಫೇವ್ರೆಟ್. ಹೆಲ್ತೇಜ್, ಹಾಂ ಹೆಲ್ತೇಜ್ ಹಾಲಿದೆಯಲ್ಲ,
ಏನ್ ಜ್ಯೂಸ್ ಇದು ಹೇಳು? ಹೆಲ್ಟೇಜ್ ಬಲ್ಟೇಜ್ ಅಂತ ಇದೆಯಾ? ಏನ್ ಜ್ಯೂಸ್ ಇದು? ರಿಚ್ ಬಾದಾಮ್ ಮಿಲ್ಕ್.
ಆಮೇಲೆ ಇದ್ರ ರಿಯಲ್ ಹಾಲು ಇದ್ದ ಹೆಸರಾದ್ರೆ ಹೆಲ್ತೇಜ್. ಹೆಲ್ತೇಜ್ ನೋಡಿ, ಹೆಲ್ತೇಜು.
ಲಾಸ್ಟ್ ನಾನು 2 ಮಾವಿನ ಹಣ್ಣು ತೊಗೊಬಂದಿದ್ದೆ, ಅಷ್ಟು ಅದು ಟೇಸ್ಟ್ ಇರಲಿಲ್ಲ. ಈ ಸಲ ನೋಡುವ ಹೇಗಿದೆ ಅಂತ ನೋಡಿ ತೊಗೊಬಂದಿದ್ದೀನಿ. ಇದು ನೀಲಮ್ ಮಾವಿನ ಹಣ್ಣು, ಇನ್ನೊಂದು ಮಲ್ಲಿಕಾ ಅಂತ ಬರುತ್ತಲ್ಲ, ಅದು ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಅದು ನಂದೇ ಹೆಸರಲ್ವ, ಅದಕ್ಕೆ ಸ್ವೀಟಾಗಿರುತ್ತೆ ಅಂತ ಹೇಳಿದೆ, ಸುಮ್ಮನೆ ಕಾಮಿಡಿ ಮಾಡಿದೆ. ಇವಾಗ ಗೆಣಸು ಬೇಯಕ್ಕೆ ಹಾಕಿದ್ದೀನಿ.
ನಮ್ದು ಸಂಜೆದು ಸ್ನ್ಯಾಕ್ಸ್ ರೆಡಿ ಆಯ್ತು. ಗೆಣಸು ಬೇಯಿಸಿದ್ದು, ಕೋಲ್ ಗೆಣಸು ಬರ್ತದಲ್ಲ ಅದು, ಬಿಸಿ ಬಿಸಿ ಇದೆ. ಇದು ನನ್ನ ಫೇವರೇಟ್ ಆಯ್ತಾ.
ಸಂಜೆ ಟೈಮಲ್ಲಿ ಬೇಡದಿರೋ ಚಿಪ್ಸು ಅದು ಇದು ತಿನ್ನೋದಕ್ಕಿಂತ ಈ ಥರದ್ದು ಅಥವಾ ಬೇರೆ ಏನಾದರೂ ಮನೆಯಲ್ಲೇ ಮಾಡುವಂಥದ್ದು ಮಕ್ಕಳಿಗೂ ಮಾಡಿಕೊಟ್ರೆ ಹೆಲ್ತಿಗೆ ಕೂಡ ಒಳ್ಳೆಯದು, ಹಾಗೆ ತಿನ್ನೋಕೆ ಕೂಡ ಚೆನ್ನಾಗಾಗುತ್ತೆ. ಮಕ್ಕಳಿಗೂ ಏನಾದರೂ ವೆರೈಟಿ ಮಾಡಿ ಕೊಟ್ಟಾಗ ಆಗ್ತದೆ. ಇದು ತುಂಬ ಚೆನ್ನಾಗಾಗುತ್ತೆ. ನಂಗೆ ತುಂಬ ಇಷ್ಟ ಅಂದರೆ ತುಂಬ ಇಷ್ಟ. ಬಟ್ ಇದು ತುಂಬ ಇಷ್ಟ ಅಂತ ಜಾಸ್ತಿ ತಿಂದ್ಬಿಟ್ರೆ ಏನಾಗುತ್ತೆ ಗೊತ್ತಾ, ಇದು ಪಿತ್ತ ಜಾಸ್ತಿ, ತಲೆ ತಿರ್ಗಕ್ಕೆ ಶುರು ಆಗುತ್ತೆ. ನಾನು ಅವಾಗ ಒಂದ್ಸಲ ಹಂಗೆ ಆಗಿತ್ತು. ನಂಗೆ ಇಷ್ಟ ಅಂತ ತಗೊಬಂದು 1 kg ಮಲ್ಲ ಮಾಡಿ ಸರಿ ತಿಂದಾದ್ಮೇಲೆ ಒಂದು ವಾರ ಫುಲ್ಲು ತಲೆ ಸುತ್ತಕ್ಕೆ ಶುರುವಾಗಿತ್ತು. ಆಮೇಲೆ ಮತ್ತೆ ಅದಕ್ಕೊಂದು ಮೆಡಿಸನ್ ಮಾಡಿ ಮತ್ತೆ ಕಮ್ಮಿ ಮಾಡಿಕೊಂಡೆ. ಅವಾಗ ಗೊತ್ತಾಯ್ತು ಇದನ್ನ ಜಾಸ್ತಿ ತಿನ್ನಬಾರ್ದು. ಯಾವುದಾದ್ರೂ ಅಷ್ಟೇ, ಇಷ್ಟ ಅಂತ ಅತಿಯಾಗಿ ತಿಂದ್ರೆ ಏನಾಗುತ್ತೆ, ಅದರಿಂದ ಎಫೆಕ್ಟೇ ಜಾಸ್ತಿ. ಎಷ್ಟು ಬೇಕೋ ಅಷ್ಟೇ ತಿನ್ನಬೇಕು. ಇವತ್ತೇ ನಾನು ಜಾಸ್ತಿ ತರಲಿಲ್ಲ, ನಂಗೆ ಗೊತ್ತಾಯ್ತು ಎಂತ ಆಗ್ತದೆ ಅಂತ, ಸ್ವಲ್ಪ ತಂದಿದ್ದೀನಿ ಅಷ್ಟೇ. ಬೇಗ ಬೇಯ್ತದಿದು. ಪ್ರಾಗಿ ಫಸ್ಟ್ ಟೈಮ್ ತಿಂದಿದ್ದಾಯ್ತಾ, ತಿಂತಾಳ ಇಲ್ಲ ಗೊತ್ತಿಲ್ಲ, ನೋಡುವ ಅಂತ.
ಹಾಗೆ ನೈಟಿಗೆ ನಾವೆಲ್ಲ ಬೆಂಡೆಕಾಯಿ ಸಾಂಬಾರು ಹಾಕ್ಕೊಂಡು ಊಟ ಮಾಡಿದ್ವಿ. ತರಕಾರಿ ಎಲ್ಲನೂ ಒರೆಸಿ ಕ್ಲೀನ್ ಮಾಡಿ ಕವರಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಡೋಣ ಅಂತ ಒಂದು ಸಲ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಬಟ್ಟೆಯಲ್ಲಿ ಸ್ವಲ್ಪ ಡ್ರೈ ಆಗಿತ್ತು, ಹಾಗೆ ಸ್ವಲ್ಪ ಉಳಿದಿತ್ತು. ಇವಾಗ ನೋಡಿ ನನಗೆ ಹೆಲ್ಪ್ ಮಾಡಲಿಕ್ಕೆ ಮಗಳು ಕೂಡಲ ಬಂದಳು. ಹಾಗೆ ಇದನ್ನೆಲ್ಲ ಫ್ರಿಜ್ಜಲ್ಲಿ ಎತ್ತಿಡ್ತೀನಿ. ಹಾಗೆ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ನನ್ನ ಚಾನಲಿಗೆ, ಹಾಗೆ ಕಮೆಂಟ್ ಮಾಡಿ ಏನಾದರೂ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.